Hi friends, welcome to my channel. ನಾನಿವತ್ತು ಮೊಸರನ್ನ ಮಾಡ್ತಾಯಿದ್ದೀನಿ. ಮೊಸರನ್ನ ಮಧ್ಯಾಹ್ನದಷ್ಟೊತ್ತಿಗೆ ಗಟ್ಟಿಯಾಗ್ಬಿಡುತ್ತೆ, ಇರಲ್ಲ ಅಲ್ವಾ? ಆಗ ಏನು ಮಾಡಬೇಕು ಅಂದರೆ ಈ ರೀತಿ ಒಂದು ಸಲ ಮಾಡಿ ಮೊಸರನ್ನ ಸಂಜೆವರೆಗೂ ಇಟ್ಟರು ಗಟ್ಟಿ ಆಗಲ್ಲ. ಫಸ್ಟು ಅನ್ನ ಮೆದು ಬೇಯಿಸ್ಕೋಬೇಕು. ಅಕಸ್ಮಾತ್ ಬೇಯಿಸ್ಕೊಂಡಿಲ್ಲ ಅನ್ನ ಇದೆ ಅನ್ನೋದಾದರೆ ಸ್ವಲ್ಪ ನೀರು ಹಾಕಿ ಅನ್ನ ನೆನೆಸ್ಬೇಕು, ಮೆತ್ತು ಮಾಡ್ಕೋಬೇಕು. ಸ್ವಲ್ಪ ಉಡಿ ಉಡಿಯಾಗಿ ಮಾಡಿಕೊಂಡು ಒಂದು ಸ್ವಲ್ಪ ಜಾಸ್ತಿ ಕೈಯಲ್ಲೇ ಒಂದು ಅಥವಾ ಸ್ಪೂನಲ್ಲೇ ಏನರಲ್ಲಾರು ಮೆದು ಮಾಡ್ಕೋಬೇಕು. ಸ್ವಲ್ಪ ನೀರು ಅನ್ನ ಮುಳುಗುವಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ನೀರು ಹಾಕ್ಕೊಂಡು ಒಂದು ಅರ್ಧ ಗಂಟೆ ಹಾಗೆ ಬಿಡಬೇಕು. ಆವಾಗ ಮಧ್ಯಾಹ್ನ ತನಕ ಅಲ್ಲ, ಸಾಯಂಕಾಲ ತನಕನೂ ಏನೂ ಆಗಲ್ಲ. ಒಂದು ಅರ್ಧ ಗಂಟೆ ಮುಚ್ಚಿಟ್ಟಿದ್ದೀನಿ ನಾನು. ಆಮೇಲೆ ಅದು ಅನ್ನ ಎಷ್ಟು ನೀರು ಬೇಕೋ ಅಷ್ಟು ಹೀರ್ಕೊಂಬಿಟ್ಟಿರುತ್ತೆ, ಅದಕ್ಕೆ ಅದು ಗಟ್ಟಿ ಆಗಲ್ಲ. ನೀರು ಹಾಕಿರೋದ್ರಿಂದ ಮೊಸರು ಜಾಸ್ತಿ ಬೇಕಾಗಲ್ಲ, ಸ್ವಲ್ಪ ಹಾಕಿದರೆ ಸಾಕು. ಇಲ್ಲಾಂದರೆ ಇಷ್ಟು ಅನ್ನಕ್ಕೆ ಎರಡು ಗ್ಲಾಸು ಬೇಕಾಗಿತ್ತು. ಗಂಟ್ಲು ಒಂದು ಸ್ವಲ್ಪ ಹೋಗಿದೆ, ಅದಕ್ಕೆ ಈ ಥರ ಕರ ಕರ ಅಂತ ಇದೆ. ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಅದಕ್ಕೆ ಒಗ್ಗರಣೆ ಹಾಕಬೇಕು. ಒಗ್ಗರಣೆಗೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಒಂದೆರಡು ಸ್ಪೂನು ಅದಕ್ಕೆ ಸಾಸಿವೆ, ಜೀರಿಗೆ, ಎಣ್ಣೆ ಜಾಸ್ತಿ ಹಾಕೊಂಬಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಹಚ್ಚಿ ಹಚ್ಚಿ ಹಾಕಿ ಸಾಸಿವೆ, ಜೀರಿಗೆ, ಆಮೇಲೆ ಹಸಿಮೆಣಸಿನ್ಕಾಯಿ, ಶುಂಠಿ ಶುಂಠಿ ಕುಟ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಹಿಂಗೆ ಹಾಕ್ಕೊಂಡು ಆಮೇಲೆ ಕರಿಬೇವು ಸೊಪ್ಪು ಹಾಕಿದ್ದೀನಿ. ಆಮೇಲೆ ಬೇಕಾದರೆ ಕಡಲೆಬೇಳೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ನಾನು ಹಾಕಿಲ್ಲ ಇಲ್ಲಿ. ಗಂಟ್ಲು ಕಟ್ಕೊಂಡಿದೆ ಅಲ್ಲ, ಅದಕ್ಕೆ ಒಂದು ಸ್ವಲ್ಪ ಕರ ಕರ ಅಂತ ಇದೆ. ಈಗ ಒಗ್ಗರಣೆ ಹಾಕಿದ್ದೀನಿ, ಸ್ವಲ್ಪ ಮಿಕ್ಸ್ ಮಾಡಿ ಮಾಡಿದ್ರೆ ಆಗೋಯ್ತು ಅದು ಮೊಸರನ್ನ. ಅನ್ನ ಮಾಡೋದಾದರೆ ಮೆದುಗೆ ಮಾಡ್ಕೊಳ್ಳಿ, ಅಕಸ್ಮಾತ್ ಅನ್ನ ಇದ್ದರೆ ಸ್ವಲ್ಪ ಜಾಸ್ತಿ ಹೊತ್ತು ನೆನೆಸಿ ನೀರು ಹಾಕಿ, ಆವಾಗ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಮಸಿ ಎತ್ತೀವಲ್ಲ, ಅದರಲ್ಲಿ ಒಂದು ಸ್ವಲ್ಪ ಅನ್ನ ಮೆದು ಮಾಡಿಕೊಂಡ್ರೆ ಸಾಕು ಆಗುತ್ತೆ. ಈ ಸೋನಾ ಮಸೂರಿ ಎಲ್ಲ ಗಟ್ಟಿಯಾಗ್ಬಿಡುತ್ತಲ್ಲ, ಅದೇ ಅದು ಏನಾಗುತ್ತೆ, ಸ್ವಲ್ಪ ಮಸ್ಕೋಬೇಕು. ಮಸ್ಕೊಂಡ್ರೆ ಅದು ಸ್ಮೂತ್ ಬರುತ್ತೆ. ನೀರು ಹಾಕಿರೋದ್ರಿಂದ ಅದು ನೀರು ಬೇಕು ಎಷ್ಟು ಬೇಕೋ ಅಷ್ಟು ಅನ್ನ ಎಳ್ಕೊಂಬಿಡುತ್ತೆ, ಆಮೇಲೆ ಗಟ್ಟಿ ಆಗೋಕ್ಕಾಗಲ್ಲ. ಅದಕ್ಕೆ ಅದು ನೀರು ಹಾಕಿ ನೆನೆಸಿ ಮಾಡಿದ್ರೆ ಈ ಥರ ಸಂಜೆವರೆಗೂ ಏನೂ ಆಗಲ್ಲ. ಬಾಕ್ಸ್ಗೂ ಕೊಡ್ಬೋದು ಹಂಗೇನೆ.
ಈ ರೀತಿ ಟ್ರೈ ಮಾಡಿ, ಬಾಕ್ಸ್ಗೂ ಚೆನ್ನಾಗಿರುತ್ತೆ. ಆಚೆ ಇಲ್ಲಾಂದರೆ ಎಕ್ಸ್ಟ್ರಾ ಮೊಸ್ ಮೊಸರು ಇಲ್ಲ ಹಾಲು ತಗೊಂಡು ಹೋಗ್ಬೇಕಾಗುತ್ತೆ. ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಹಿಂಗೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿ ಎಲ್ಲ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಹೀಗಾಗಿದೆ. ಹೀಗೆ ನನ್ನ ಚಾನಲ್ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. ಇದೇ ಥರ ಸಿಂಪಲ್ ಅಡುಗೆಗಳನ್ನ ತೋರಿಸ್ತಾ ಇರ್ತೀನಿ. Thank you.